ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಅವರಿಗೆ ವನ್ನೀ ಕುಲ ಒಂದು ಮತವೂ ನೀಡುವುದಿಲ್ಲ ನಮ್ಮ ಜನಾಂಗ ಅವರನ್ನ ಬಹಿಷ್ಕರಿಸುತ್ತಿದ್ದೇವೆ ಎಂದು ವನ್ನೀ ಕುಲ ತಿಗಳ ರಾಜ್ಯ ಉಪಾಧ್ಯಕ್ಷ ಯಡಗೊಂಡಹಳ್ಳಿ ವೈವಿ ಮುನಿರಾಜು ಅಸಮಾಧಾನ ಹೊರಹಾಕಿದ್ದಾರೆ ಹೌದು ಹೊಸಕೋಟೆ ನಗರದ ಖಾಸಗಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮ ಪ್ರಕಟಣೆಯಲ್ಲಿ ಮಾತನಾಡಿದ ಅವರು ಡಾಕ್ಟರ್ ಸುಧಾಕರ್ ಅವರು ನಮ್ಮ ಸಮುದಾಯಕ್ಕೆ ಅವಮಾನ ಮಾಡಿ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹೂಡಿ ವಿಜಯಕುಮಾರ್ ಸ್ಪರ್ಧೆಗೆ ಟಿಕೆಟ್ ನೀಡದೆ ಅನ್ಯಾಯ ಮಾಡಿದ್ದು ಅಲ್ಲದೆ ಪಕ್ಷೇತರವಾಗಿ ಸ್ಪರ್ಧಿಸಿದ ಸಂದರ್ಭದಲ್ಲಿ ಹೋಡಿ ವಿಜಯಕುಮಾರ್ ಅವರ ಸೋಲಿಗೆ ನೇರ ಇವರೇ ಕಾರಣರಾಗಿದ್ದಾರೆ ಆದ್ದರಿಂದ ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ಗೆ ಮತ ನೀಡುವುದಿಲ್ಲ ಎಂದರು ಬಳಿಕ ವನ್ನೀಕುಲ ಕ್ಷತ್ರಿಯಗಳ ಸಂಘದ ರಾಜ್ಯ ನಿರ್ದೇಶಕ ಪುಟ್ಟರಾಜು ಮಾತನಾಡಿ ಸುಧಾಕರ್ ಅವರು ಕೇವಲ ಹೋಡಿ ವಿಜಯಕುಮಾರ್ ಅವರನ್ನ ಸೋಲಿಸಿಲ್ಲ ಬದಲಾಗಿ ಎಂಟಿಬಿ ನಾಗರಾಜ್ ಹಾಗೂ ಮಾಲೂರು ಕ್ಷೇತ್ರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕೆಎಸ್ ಮಂಜುನಾಥ್ ಗೌಡ್ರನ್ನ ಸೋಲಿಸಿ ಬಿಜೆಪಿ ಪಕ್ಷಕ್ಕೆ ಕಳಂಕ ತಂದವರು ಹಾಗೂ ನಂಬಿಕೆ ದ್ರೋಹಿ ಉಡಿ ವಿಜಯಕುಮಾರ್ ಅವರನ್ನ ಮಾಲೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಾಡುತ್ತೇನೆ ಎಂದು ಹೇಳಿ ಕೆಲಸ ಮಾಡಲು ತಿಳಿಸಿ ಸತತ ಐದು ವರ್ಷಗಳ ಕಾಲ ಕೆಲಸ ಮಾಡಿ ಪಕ್ಷವನ್ನ ಬಲಪಡಿಸಿದ ನಂತರ ಅವರಿಗೆ ಟಿಕೆಟ್ ನೀಡದೆ ವಂಚನೆ ಮಾಡಿರುವುದು ಜನಾಂಗಕ್ಕೆ ಮಾಡಿದ ಅನ್ಯಾಯವಾಗಿದೆ ಈ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ನಮ್ಮ ಜನಾಂಗದ ಮತಗಳಿದ್ದು ಎಲ್ಲರೂ ಈ ಬಾರಿ ಸುಧಾಕರ್ ವಿರೋಧ ಮಾಡುತ್ತೇವೆ ಎಂದರು ಕರ್ನಾಟಕ ನಕ್ಷತ್ರೀಯ ಸಂಘ ನಮ್ಮ ರಾಜ್ಯ ಸಂಘದ ವತಿಯಿಂದ ಇವತ್ತು ನಾವು ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೇವೆ ನನ್ನ ಹೆಸರು ವೈ ವಿ ಮುಂದ್ರಾಜು ಕರ್ನಾಟಕ ರಾಜ್ಯ ವೈದಿಕ ಲಕ್ಷಕ್ರಿಯ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ನಾವಿವತ್ತು ಈ ಒಂದು ಮಾಧ್ಯಮಗೋಷ್ಠಿಯನ್ನು ಕರೆದಿದ್ದ ಉದ್ದೇಶ ಲೋಕಸಭಾ ಚುನಾವಣೆ ಏನು ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯನ್ನು ಘೋಷಣೆಯಾಗಿದೆ ಅದರ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅಂತ ಘೋಷಣೆ ಆದಮೇಲೆ ನಾವು ಅವರ ವಿರುದ್ಧವಾಗಿ ಮತ ಚಲಾಯಿಸಬೇಕು ನಮ್ಮ ಸಮುದಾಯ ಈ ಜಿಲ್ಲೆಯಲ್ಲಿ ಒಂದು ಲಕ್ಷ ಒಂದು ಲಕ್ಷಕ್ಕಿಂತ ಅಧಿಕ ಮತಗಳನ್ನು ಹೊಂದಿರತಕ್ಕಂಥ ಕ್ಷೇತ್ರ ಇದು ನಾವು ಅವ್ರಿಗೆ ವಿರೋಧವನ್ನು ವ್ಯಕ್ತಪಡಿಸಲಿಕ್ಕೆ ಇವತ್ತೊಂದು ಈ ಒಂದು ಮಾಧ್ಯಮಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು ಕಾರಣ ಏನು ಅಂದರೆ ಮಾನ್ಯ ಸುಧಾಕರ್ ಅವರು ಈ ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಮಗೆ ನಮ್ಮ ಸಮುದಾಯಕ್ಕೆ ಆಶ್ವಾಸನೆಯನ್ನು ಕೊಟ್ಟು ಮಾನ್ಯ ಉ ಡಿ ವಿಜಯಕುಮಾರ್ ಅವ್ರನ್ನ ಮಾಲೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಹೋಗಿ ಕೆಲಸ ಮಾಡಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಸುಮಾರು ಐದು ವರ್ಷಗಳ ಸತತವಾಗಿ ನಮ್ಮ ಜನಾಂಗದ ಯುವ ನಾಯಕರು ನಮ್ಮ ಜನಾಂಗಕ್ಕೆ ಒಂದು ಆಶಾಕಿರಣವಾಗಿರ್ತಕ್ಕಂಥ ನಮ್ಮ ಊ ಡಿ ವಿಜಯಕುಮಾರಣ್ಣರನ್ನ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ ಕಡೆಯವರೆಗೂ ಆಶ್ವಾಸನೆ ಕೊಟ್ಟಿದ್ದು ಲಾಸ್ಟ್ ಒಂದು ಎರಡು ಮೂರು ತಿಂಗಳಲ್ಲಿ ಇದ್ದಂಗೆ ಅವ್ರಿಗೆ ಟಿಕೆಟ್ ತಪ್ಪಿಸಿ ಅವರಿಗೆ ಸೋಲಲಿಕ್ಕೆ ಕಾರಣ ಆದಂಥ ಸನ್ಮಾನ್ಯ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಇವತ್ತು ಇಡೀ ರಾಜ್ಯದಲ್ಲಿ ನಲವತ್ತು ಲಕ್ಷ ಜನ ತಿಗಳ ಸಮುದಾಯ ವಹಿನ ಲಕ್ಷಕ್ರಿಯ ಸಮುದಾಯ ಇದ್ದು ಅದರಲ್ಲಿ ಬೆಂಗಳೂರು ಗ್ರಾಮಾಂತರ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯ ಜನಾಂಗದವರು ಒಕ್ಕರಿನಿಂದ ಇವತ್ತು ನಾವು ಅವ್ರಿಗೆ ಮತ ಹಾಕಬಾರ್ದು ನಮ್ಮ ಸಮುದಾಯ ಮತ್ತು ನಮ್ಮ ಹಿತೈಷಿಗಳು ಇದ್ದಾರೆ ಎಲ್ಲ ಸಮುದಾಯದಲ್ಲಿ ನಮ್ಗೆ ಬೇಕಾಗಿರ್ತಕ್ಕಂಥ ಹಿತೈಷಿಗಳು ಇದ್ದಾರೆ ಅವ್ರ ಹತ್ರ ನಾವು ಮಾತಾಡಿದ್ದೇವೆ ಹಾಗಾಗಿ ನಾವು ಅವ್ರನ್ನ ಇವತ್ತು ಈ ಮಾಧ್ಯಮ ಗೋಷ್ಠಿ ಮುಖಾಂತರ ನಾವು ನಮ್ಮ ಜನಾಂಗಕ್ಕೆ ಸಂದೇಶ ಕೊಡ್ತಾ ಇದ್ದೀವಿ ಹೊಸಕೋಟೆ ತಾಲೂಕಿಂದ ಮುಂದಿನ ದಿನಗಳಲ್ಲಿ ಹೊಸಕೋಟೆ ಕ್ಷೇತ್ರ ಅಲ್ಲ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಚಿಕ್ಕಬಳ್ಳಾಪುರ ವಿಧಾನಸಭಾ ಏನು ಎಂಟು ಕ್ಷೇತ್ರಗಳು ಬರುತ್ತೆ ಆ ಅಷ್ಟು ಕ್ಷೇತ್ರಗಳಲ್ಲಿ ನಮ್ಮ ಸಮುದಾಯ ಇದೆ ಎಲ್ಲ ಕಡೆ ನಾವು ಮಾಧ್ಯಮಗೋಷ್ಠಿಯನ್ನು ಮಾಡಿ ಎಲ್ಲ ನಮ್ಮ ಜನಾಂಗದವ್ರನ್ನ ಒಕ್ಕಲಿನಿಂದ ಹೋಗಿ ನಾವು ಇವರ ವಿರುದ್ಧವಾಗಿ ಮತವನ್ನು ಕೇಳ್ತೇವೆ ಹಾಕ್ ಹಾಕ್ ಮತ ಹಾಕ್ಬೇಡ್ರಿ ಅಂತೇಳಿ ನಾವು ಹೋರಾಟ ಮಾಡ್ತೇವೆ ಪಾರ್ಟಿಯ ವಿರೋಧಿಗಳು ಅಲ್ಲ ಹಿಂದುತ್ವದ ವಿರೋಧಿಗಳಲ್ಲ ಮೋದಿ ವಿರೋಧಿಗಳಲ್ಲ ನಾವು ವ್ಯಕ್ತಿಗತವಾಗಿ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಯಾಕೆಂದರೆ ಅವರು ನಮ್ಮ ಸಮುದಾಯನ ಗುರುಸ್ತೀನಿ ಅಂತ ಹೇಳಿ ಮಾತು ಕೊಟ್ಟಂತ ಸಂದರ್ಭ ನಾವು ಸುಮಾರು ಒಂದು ನೂರು ಜನ ಅವ್ರ ಮನೆ ಹತ್ರ ನಮ್ಮ ಸ್ವಾಮೀಜಿಗಳ ಸಹ ಸಮೇತ ನಾವು ಅವ್ರ ಮನೆ ಹತ್ರ ಹೋಗಿದ್ವಿ ಆಯ್ತಾ ನಮ್ಮನ್ನ ಕೇವಲವಾಗಿ ನಡ್ಸ್ಕೊಂಡಂತದ್ದು ವ್ಯಕ್ತಿತ್ವ ಅದು ಸುಮಾರು ಮೂರು ಗಂಟೆ ನಾವು ಅವ್ರ ಮನೆ ಬಗ್ಲಲ್ಲಿ ಕಾದ್ವಿ ನಮ್ಗೆ ಎರಡು ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡಿಲ್ಲ ಆ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ತಾಯಿ ನಾವು ಪೂಜೆ ಮಾಡ್ತಕ್ಕಂಥ ತಾಯಿ ದ್ರೌಪದಮ್ಮ ತಾಯಿ ನಾವು ನಮ್ಮ ಮಾತು ಮಾತುಕೊಟ್ರೆ ಯಾವತ್ತೂ ನಾವು ಮಾತಕ್ಕಂಥ ಜನ ಅಲ್ಲ ಅಂಥ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮರಾಯನ ಅಂತ ನಮ್ಮನ್ನು ಕರೀತಾರೆ ಅಂಥ ಧರ್ಮರಾಯ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮನ್ನು ಈ ನಾಯವಾಗ ಕಂಡಂಥ ವ್ಯಕ್ತಿ ಆತ ಹಾಗಾಗಿ ನಾನಿವತ್ತು ರಾಜ್ಯ ಉಪಾಧ್ಯಕ್ಷನಾಗಿ ನಮ್ಮ ಏನಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ಅಕ್ಕನ ತಂಗಿಯರು ಅಂಟಮ್ಮಂದರು ನಮ್ಮ ಜನಾಂಗರು ಮತ್ತು ನನ್ನ ಹಿತೈಷಿಗೆಲ್ಲ ಕೇಳ್ಕೊಳ್ಳೋದಿಷ್ಟೇ ಯಾವುದೇ ಕಾರಣಕ್ಕೂ ಸುಧಾಕರ್ ಅವ್ರಿಗೆ ಮತ ಹಾಕಬೇಡಿ ಅನ್ನೋ ಮುಖಾಂತರ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋಣ ಅಂತ ಈ ಒಂದು ಸಭೆಯನ್ನು ಕರೆದ್ವಿ ಹದಿನೈದು ವರ್ಷಗಳಿಂದ ಸನ್ಮಾನ್ಯ ಊಡಿ ಕುಮಾರ್ ಅವರು ಭಾರತೀಯ ಜನತಾ ಪಾರ್ಟಿಯಲ್ಲೇ ಗುರ್ಿಸ್ಕೊಂಡಿದ್ದರು ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದರು ತದನಂತರ ಅವರ ಪತ್ನಿಯನ್ನು ನಿಲ್ಲಿಸಿ ಬಿ ಬಿ ಎಂ ಪಿಯಲ್ಲಿ ಸದಸ್ಯರಾಗಿದ್ದರು ಅಲ್ಲಿ ಉತ್ತಮ ಕೆಲಸ ಮಾಡಿ ಆಯಿತಾ ಬಿ ಬಿ ಎಂ ಪಿಯ ಪ್ರಥಮ ಮಹಿಳೆಯನ್ನು ಪಡೆದಿರ್ತಕ್ಕಂಥ ಒಂದು ಮಹಿಳೆ ವಿಜಯಕುಮಾರ್ ಅವರ ಪತ್ನಿ ಹಾಗಾಗಿ ಅವರ ಒಂದು ಈ ರಾಜ ಒಂದು ಹಿನ್ನೆಲೆಯನ್ನು ಗುರ್ಸಿ ಹೋಗಿ ನೀನು ಮಾಲೂರು ಕ್ಷೇತ್ರದಲ್ಲಿ ನೀನು ಕೆಲಸ ಮಾಡಪ್ಪ ನಿನಗೆ ಒಂದು ಸೂಕ್ತ ಸ್ಥಾನಮಾನ ಕೊಡ್ತೀವಿ ನಿಮಗೆ ಎಮ್ ಎಲ್ ಎ ಟಿಕೆಟ್ ನಿಮ್ಗೆ ಕೊಟ್ಟೆ ಕೊಡ್ತೀವಿ ಅಂತ ಸುಮಾರು ಕೋಟ್ಯಾಂ ರೂಪಾಯಿಗಳನ್ನು ಸುಮಾರು ಕೋಟ್ಯಾಂ ರೂಪಾಯಿಗಳನ್ನು ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಖರ್ಚು ಮಾಡಿಸಿ ಕೊನೆಗೆ ಇವರು ನಮ್ಮ ಸಮುದಾಯದ ನಾಯಕನಿಗೆ ಅನ್ಯಾಯ ಮಾಡಿದ್ದಾರೆ ಹಾಗಾಗಿ ಅವರ ವಿರುದ್ಧವಾಗಿ ಇವತ್ತು ನಾವು ಸುಧಾಕರ್ ಅವರ ವಿರುದ್ಧವಾಗಿ ನಾವು ಯಾವುದೇ ನಾವು ಬೇರೆ ಪಕ್ಷದ ಬಗ್ಗೆ ನಾವು ಹೋಗಲ್ಲ ನಾವು ವ್ಯಕ್ತಿಗತವಾಗಿ ಸುಧಾಕರ್ ಅವ್ರಿಗೆ ಮಾತ್ರ ನಾವು ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯ ನಾವು ಓಟ್ ಹಾಕಲಿಕ್ಕೆ ಬಿಡಲ್ಲ ಅಂಥ ಅವಕಾಶವನ್ನು ನಾವು ಕೊಡಲಿಕ್ಕೆ ಬಯಸಲ್ಲ ಅಂತ ನಾನು ಹೇಳಿ